ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಮಾರ್ನಿಂಗ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಮನೆ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ. ರಾಶಿ ಮಾಡಲು ಕೂಡಿಟ್ಟ ಸೋಯಾ ಬಣವೆಗೆ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಸೋಯಾ ಬಣವೆಗೆ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಸುಮಾರು ಮೂವತ್ತು ಕ್ವಿಂಟಾಲ್ ಸೋಯಾ ಬೆಳೆ ಹಾನಿ ಆಗಿದೆ. ಔರಾದ ತಾಲೂಕಿನ ಜೋಜ್ನಾ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಹನುಮಂತ್ ಗಣಪತಿ ರಾಘೋಳೆ ಅವರಿಗೆ ಸೇರಿದಂತ ಸೋಯಾ ಬಣವಿ ಇದಾಗಿತ್ತು. ನಾಲ್ಕು ಎಕರೆಯಲ್ಲಿ ಬೆಳೆದಿದ್ದಂತ ಸುಮಾರು ಮೂವತ್ತು ಕ್ವಿಂಟಾಲ್ ಸೋಯಾ ಬಣವಿಗೆ ಬೆಂಕಿಯನ್ನ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಬೆಳೆ ಸಂಪೂರ್ಣವಾಗಿ ಇದೀಗ ಸುಟ್ಟು ಕರಕಲ್ಲಾಗಿದೆ. ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಮೌಲ್ಯದ ಸೋಯಾ ಬೆಳೆ ಹಾನಿಯಾಗಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಈ ಒಂದು ಘಟನೆ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಸಂತಪೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿರುವಂಥದ್ದು. ಕಿಡಿಗೇಡಿಗಳು ರೈತನೋರ್ವನ ಹೊಲದಲ್ಲಿ ಸೋಯಾ ಬಣ ಕೂಡಿಟ್ಟಂತ ಸೋಯಾ ಬಣವೆಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಪಾಪ ಕಷ್ಟಪಟ್ಟು ಬೆಳೆದಂತಹ ಬೆಳೆ ಕೈಗೆ ಬಂದ ತುತ್ತು ಈಗ ಬಾಯಿಗೆ ಬಾರದಂತಾಗಿದೆ ಕಿಡಿಗೇಡಿಗಳ ಒಂದು ಕೆಲಸದಿಂದ. ಹಾಗಾಗಿ ಆ ಕಿಡಿಗೇಡಿಗಳನ್ನ ಆದಷ್ಟು ಶೀಘ್ರದಲ್ಲಿ ಪೊಲೀಸರು ಬಂಧಿಸುವಂತ ಕೆಲಸ. ಬೀದರ್ ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ನಿರೀಕ್ಷೆಗೂ ಮೀರಿ ಮಳೆ ಸುರಿದಿದ್ದು ಒಂದು ಲಕ್ಷ ಅರವತ್ತಾರು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಬೆಳೆದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿ ಹೋಗಿದ್ವು. ಸದ್ಯ ಮುಂಗಾರು ಕೈ ಹಿಡಿಯದಿದ್ರು ಕೂಡ ಹಿಂಗಾರು ಬೆಳೆಯಿಂದಾದಲೂ ಒಳ್ಳೆಯ ಫಸಲು ತೆಗೆಯಬೇಕೆಂಬ ಆಸೆ ರೈತರಲ್ಲಿ ಚಿಗುರು ಒಡೆದಿದೆ. ಸದ್ಯ ಜಿಲ್ಲೆಯ ರೈತರು ಮುಂಗಾರು ಬಿತ್ತನೆಗೆ ಭರದ ಸಿದ್ಧತೆ ನಡೆಸುತ್ತಿದ್ದು, ಮುಂಗಾರು ಬೆಳೆಗಳನ್ನ ಹರಗಿ ಹಿಂಗಾರಿಗೆ ತಯಾರಿಯನ್ನು ನಡೆಸುತ್ತಿದ್ದಾರೆ. ಇನ್ನೊಂದೆಡೆ ನದಿ ತೀರದ ಪ್ರದೇಶಗಳ ಹೊಲಗಳಲ್ಲಿ ಹೆಚ್ಚಿದ ತೇವಾಂಶ ಇರುವ ಕಾರಣ ಬಿತ್ತನೆ ಇರಲಿ ಹೊಲದಲ್ಲಿ ಕಾಲಿಡಲು ಸಹ ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಿಲ್ಲೆಯ ಹುಮ್ನಾಬಾದ್, ಚಿಟಗುಪ್ಪ, ಬಸವ ಕಲ್ಯಾಣ್, ಹುಲಸೂರು, ಭಾಲ್ಕಿ, ಕಮಲನಗರ್, ಔರಾದ ಮತ್ತು ಬೀದರ ತಾಲೂಕಿನ ಗ್ರಾಮಗಳಲ್ಲಿ ರೈತರು ಹಿಂಗಾರು ಹಂಗಾಮಿನ ಬೆಳೆ ಬಿತ್ತನೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಕಳೆದ ಎರಡು ವಾರದಿಂದ ಬಿತ್ತನೆ ಕಾರ್ಯ ಆರಂಭಗೊಂಡಿದೆ. ಮುಂಗಾರಿನಲ್ಲಿ ಬೆಳೆದ ಬೆಳೆ ಸಂಪೂರ್ಣವಾಗಿ ಕಟಾವು ಮಾಡಿದ ರೈತರು ಅದೇ ಭೂಮಿ ಹದಗೊಳಿಸಿ ಬಿತ್ತನೆಗೆ ಮುಂದಾಗಿದ್ದಾರೆ. ಇನ್ನು ಹಿಂಗಾರು ಬಿತ್ತನೆ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ ಜಂಟಿ ಕೃಷಿ ನಿರ್ದೇಶಕಿ ದೇವಿಕಾ ಆರ್ ಅವರು, ಜಿಲ್ಲೆಯಲ್ಲಿ ಕೃಷಿ ಇಲಾಖೆಯು ಅಂದಾಜು ಒಂದು ಲಕ್ಷದ ಐವತ್ತೊಂದು ಸಾವಿರದ ಮೂವತ್ತೆರಡು ಹೆಕ್ಟರ್ ಪ್ರದೇಶದಲ್ಲಿ ಹಿಂಗಾರು ಬಿತ್ತನೆಯ ಗುರಿಯನ್ನು ಹೊಂದಿದೆ. ಅದಕ್ಕೆ ಪೂರಕವಾಗಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜ ಮತ್ತು ರಸಗೊಬ್ಬರ ಸಂಗ್ರಹಿಸಿಟ್ಟಿದೆ. ಕಡಲೆಯೇ ಜಿಲ್ಲೆಯಲ್ಲಿಯೇ ಪ್ರಧಾನ ಹಿಂಗಾರು ಬೆಳೆಯಾಗಿದೆ. ಎಂಬತ್ತೈದು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಕಡಲೆ ಬೆಳೆಯಲಾಗುತ್ತಿದೆ. ಮೂವತ್ತೇಳು ಸಾವಿರ ಹೆಕ್ಟರ್ನಲ್ಲಿ ಬಿಳಿ ಜೋಳ, ಇಪ್ಪತ್ತು ಸಾವಿರ ಹೆಕ್ಟರ್ನಲ್ಲಿ ಕುಸುಬೆ ಬಿತ್ತನೆಯ ಗುರಿ ಇದೆ. ಜಿಲ್ಲೆಯ ರೈತರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜ ಗೊಬ್ಬರಗಳನ್ನು ಖರೀದಿಸಿ ಸಬ್ಸಿಡಿಯ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಅಂತ ದೇವಿಕಾ ಆರ್ ಅವರು ತಿಳಿಸಿದ್ದಾರೆ.
ಬೀದರ್ ಜಿಲ್ಲೆಯಿಂದ ನಮ್ಮಲ್ಲಿ ಮುಂಗಾರಲ್ಲಿ ಒಂದು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೇಳು ಹೆಕ್ಟೇರಷ್ಟು ಪ್ರದೇಶ ಹಾನಿಯಾಗಿದೆ ಅಗ್ರಿಕಲ್ಚರ್ ಕ್ರಾಪ್ಸ್. ಸೊ ಈಗ ಹಿಂಗಾರು ನಮ್ಮ ಅಕ್ಟೋಬರ್ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಪ್ರಾರಂಭ ಆಯಿತು. ಹೆಚ್ಚಿಗೆ ಮಳೆ ಆಗಿರೋದ್ರಿಂದ ಎಲ್ಲ ಫಾರ್ಮರ್ಸೂ ಸಹ ರೈತರು ತುಂಬ ಅಂದರೆ ಲ್ಯಾಂಡೇ ಇನ್ನೂ ಡ್ರೈ ಆಗಿಲ್ಲ. ಸೊ ಹಿಂಗಾರು ನಮ್ಮಲ್ಲಿ ಮೇಜರ್ ಅಂದರೆ ನಮ್ಮ ಜಿಲ್ಲೆಗೆ ಒಂದು ಲಕ್ಷ ಐವತ್ತೊಂದು ಸಾವಿರದಷ್ಟು ನಮ್ಮ ಗುರಿ ಇದೆ. ಅದರಲ್ಲಿ ಈಗ ಆಲ್ರೆಡಿ ನಮಗೆ ಮೇಜರ್ ನಮ್ಮ ಹಿಂಗಾರು ಬೆಳೆ ಅಂದರೆ ಕಡಲೆ, ಅದಾದ ನಂತರ ಹಿಂಗಾರಿ ಜೋಳ ಒಂದು ಮೂವತ್ತೈದು ಸಾವಿರ ಹೆಕ್ಟೇರು, ಎಂಬತ್ತೈದು ಸಾವಿರ ಹೆಕ್ಟೇರ್ ಕಡಲೆ ಬರುತ್ತೆ. ಹಾಗೆ ಒಂದು ಇಪ್ ಇಪ್ಪತ್ತು ಸಾವಿರ ಹೆಕ್ಟೇರಷ್ಟು ಸ್ಯಾಫ್ಲವರ್ ಅಂದರೆ ಕುಸುಬೆ ಬೆಳೆ ಬರುತ್ತೆ. ಮನ್ ಮತ್ತು ಇನ್ನು ಇತರ ಬೆಳೆಗಳಂದರೆ ಗೋಧಿ ಒಂದು ಎಂಟು ಸಾವಿರ. ಸೊ ಇವೆಲ್ಲವೂ ಸೇರಿಕೊಂಡು ನಮಗೆ ಒಂದು ಲಕ್ಷ ಐವತ್ತೊಂದು ಸಾವಿರ ಗುರಿ ಇದೆ ಈ ಸಾರಿ ಹಿಂಗಾರಲ್ಲಿ. ಈಗ ಆಲ್ರೆಡಿ ನಾವು ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಸಹ ಒಂದು ಹದಿನಾರು ಸಾವಿರದಷ್ಟು ಕ್ವಿಂಟಾಲಷ್ಟು ಸೀಡ್ಸ್ಗಳನ್ನ ಸ್ಟಾಕ್ ಮಾಡಿ ಈಗ ಆಲ್ರೆಡಿ ನಮ್ಮಲ್ಲಿ ಸೇಲ್ಸು ಸಹ ಆಗಿದೆ. ಎಂಟು ಸಾವಿರ ಕ್ವಿಂಟಾಲಷ್ಟು ಸೇಲ್ಸ್ ಆಗಿದೆ. ಅದಾದ ನಂತರ ಹಿಂಗಾರಿ ಜೋಳನೂ ಸಹ ಒಂದು ಮೂವತ್ತು ಕ್ವಿಂಟಾಲು ಮತ್ತು ಗೋಧಿ ಇನ್ನೂರೈವತ್ತು ಕ್ವಿಂಟಾಲು ಸ್ಟಾಕ್ ಇದೆ ನಮ್ಮಲ್ಲಿ. ಈ ಈಗ ಆಲ್ರೆಡಿ ನಮ್ಮಲ್ಲಿ ಸಿಕ್ಸ್ಟೀನ್ ಪರ್ಸೆಂಟಷ್ಟು ಸೋಯಿಂಗ್ ಆಗಿದೆ, ಅಂದರೆ ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶ ಸೋಯಿಂಗ್ ಆಗಿದೆ. ಅದಕ್ಕೆ ಪೂರಕವಾಗಿ ನಮ್ಮ ಫರ್ಟಿಲೈಸರ್ನ ನಾವು ನೋಡೋದಕ್ಕೆ ಬಂದರೆ ಫರ್ಟಿಲೈಸರ್ ರಿಕ್ವೈರ್ಮೆಂಟ್ ನಮ್ಮ ಹಿಂಗಾರಿಗೆ ಈ ಅಕ್ಟೋಬರ್ ಮಂತಲ್ಲಿ ನಮ್ಮ ಸೋಯಿಂಗ್ ಇರೋದ್ರಿಂದ ನಮಗೆ ಎರಡು ಸಾವಿರದ ಐನೂರು ಎಂಟುನೂರ ನಲವತ್ತೇಳು ಮೆಟ್ರಿಕ್ ಟನ್ನಷ್ಟು ಬೇರೆ ಬೇರೆ ಗ್ರೇಡಿಂದು ಫರ್ಟಿಲೈಸರ್ ಬೇಕಾಗಿದೆ. ಅದರಲ್ಲಿ ಈಗ ಆಲ್ರೆಡಿ ನಮ್ಮಲ್ಲಿ ಒಂದು ಏಳು ಸಾವಿರ ಮೆಟ್ರಿಕ್ ಟನ್ನಷ್ಟು ಎಲ್ಲ ರೀತಿಯಾದ ಗೊಬ್ಬರನೂ ಇದೆ. ಅದಲ್ದಿರ ಬಫರ್ ಸ್ಟಾಕ್ ಅಂತ ನಾವು ಟೂ ಫಿಫ್ಟಿ ಯೂರಿಯಾನ ನಮ್ಮ ಫೆಡ್ರೇಷನಲ್ಲಿ ಈಗ ಆಲ್ರೆಡಿ ನಾವು ಸ್ಟಾಕ್ ಮಾಡಿದ್ದೀವಿ. ಅದನ್ನು ನಮ್ಮ ಸೊಸೈಟಿಗಳಿಗೆ ಕೊಡ್ತಾ ಇದ್ದೀವಿ ಆ್ಯಸ್ ಪರ್ ಅವರ ರಿಕ್ವೈರ್ಮೆಂಟ್.
ಆರ್ ಎಸ್ ಎಸ್ ಪಥಸಂಚಲನ ಮಾಡುವುದಕ್ಕೆ ಶಾಕ್ ಅನ್ನ ನೀಡಿದೆ ಜಿಲ್ಲಾ ಆಡಳಿತ. ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಆರ್ ಎಸ್ ಎಸ್ ಪಥಸಂಚಲನ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡಿತ್ತು ಆರ್ ಎಸ್ ಎಸ್. ಗುರುಮಿಟ್ಕಲ್ ಪಟ್ಟಣದಲ್ಲಿ ಆರ್ ಎಸ್ ಎಸ್ ಹಮ್ಮಿಕೊಂಡಿತ್ತು ಪಥಸಂಚಲನ. ಈಗಾಗಲೇ ಯಾದಗಿರಿ ಜಿಲ್ಲಾಧಿಕಾರಿ ಅವರಿಂದ ಪಥಸಂಚಲನ ಮಾಡಲು ಅನುಮತಿಯನ್ನ ನಿರಾಕರಣೆ ಮಾಡಲಾಗಿದೆ. ಪಥಸಂಚಲನ ಮಾಡಲು ಈಗಾಗಲೇ ಬ್ಯಾನರ್ ಹಾಕಿ ಅಗತ್ಯ ಸಿದ್ಧತೆಯನ್ನ ಮಾಡಿಕೊಂಡಿದ್ರು ಆರ್ ಎಸ್ ಎಸ್ ಸಂಘದವರು. ಆದರೆ ಪಥಸಂಚಲನ ಮಾಡಲು ತಯಾರಿ ಮಾಡ್ತಿದ್ದಂತ ಆರ್ ಎಸ್ ಎಸ್ಗೆ ಶಾಕ್ ಅನ್ನ ನೀಡಿದೆ ಜಿಲ್ಲಾಡಳಿತ. ಜಿಲ್ಲಾಡಳಿತದ ನಡೆಗೆ ಇದೀಗ ಆರ್ ಎಸ್ ಎಸ್ ಮುಖಂಡರು ಕೂಡ ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಭರದ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು ಪಥಸಂಚಲನಕ್ಕೆ, ಆದ್ರೆ ಸಡನ್ ಆಗಿ ಈಗ ಮತ್ತೆ ಗುರುಮಿಟ್ಕಲ್ನಲ್ಲಿಯೂ ಕೂಡ ಈ ಒಂದು ಆರ್ ಎಸ್ ಎಸ್ ವಿಚಾರವಾಗಿ ಜಿಲ್ಲಾಡಳಿತ ಸದ್ಯಕ್ಕೆ ಶಾಕ್ ಅನ್ನ ಕೊಟ್ಟಿದೆ. ಆದ್ರೆ ಕೋರ್ಟಿಗೆ ಹೋಗ್ತಾರಾ ಅಥವಾ ಇನ್ನೊಂದು ಮನವಿ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಅಮಾನವೀಯ ಕೃತ್ಯವೊಂದು ಜರುಗಿದೆ. ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತ ಅಮಾನವೀಯ ಕೃತ್ಯ ಜರುಗಿದೆ. ಈ ಒಂದು ಸುದ್ದಿ ಗೃಹ ಸಚಿವರು ನೋಡಲೇಬೇಕಾದಂತಹ ಸುದ್ದಿ. ಯಾಕಂದ್ರೆ ಮೂವತ್ತೈದು ವರ್ಷದ ಗೃಹಿಣಿಯ ಮೇಲೆ ಸಂಬಂಧಿಕರಿಂದ ಹಲ್ಲೆ ನಡೆದಿದೆ. ಹಲ್ಲೆ ಮಾತ್ರವಲ್ಲ, ಮಹಿಳೆಯ ತಲೆಯನ್ನ ಬೋಳಿಸಿ ತಲೆಗೆ ಸುಣ್ಣ ಹಚ್ಚಿ ಅಮಾನವೀಯ ಕೃತ್ಯೆಯನ್ನ ಮೆರೆಗಿ ಮೆರೆದಿದ್ದಾರೆ. ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಹಲ್ಲೆಯನ್ನ ನಡೆಸಿದ್ದಾರೆ. ಅರೆ ನಗ್ನ ಮಾಡಿ ಕೊಲೆ ಮಾಡಲು ಕೂಡ ಯತ್ನವನ್ನ ಮಾಡಿದ್ದಾರೆ. ಯಾದಗಿರಿ ಜಿಲ್ಲೆಯ ಕೆಂಭಾವಿ ಠಾಣಾ ವ್ಯಾಪ್ತಿಯ ಗ್ರಾಮವೊಂದರಲ್ಲಿ ನಡೆದಂತಹ ಈ ಒಂದು ಘಟನೆ ಇದೇ ಹದಿನಾರನೇ ತಾರೀಕಿನಂದು ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಅಳಿಯನ ಜೊತೆ ಸಂಬಂಧ ಹೊಂದಿರುವ ಆರೋಪ ಮಾಡಿ ಮಹಿಳೆಯ ಮೇಲೆ ದೌರ್ಜನ್ಯ ಮಾಡಿದೆ ಈ ಒಂದು ಗ್ಯಾಂಗ್. ಹನ್ನೊಂದು ಜನರಿಂದ ಮಹಿಳೆಯ ಮೇಲೆ ದೌರ್ಜನ್ಯವನ್ನ ಎಸಗಲಾಗಿದೆ. ಕಸ್ತೂರ್ಬಾಯಿ, ಡಾಕಪ್ಪ, ವಿಜಯ್ ಕುಮಾರ್ ಸೇರಿ ಹನ್ನೊಂದು ಜನರ ವಿರುದ್ಧ ಕೇಸು ದಾಖಲಾಗಿದೆ. ಕೆಂಬಾವಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಈಗಾಗಲೇ ಇಬ್ಬರು ಆರೋಪಿಗಳಾದ ಕಸ್ತೂರ್ಬಾಯಿ ಮತ್ತು ಡಾಕಪ್ಪನ ಬಂಧನವಾಗಿದೆ. ಇನ್ನುಳಿದಂತ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಕೆಂಬಾವಿ ಪೊಲೀಸರಿಂದ ಆರೋಪಿಗಳಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾರೆ ಆ ಒಂದು ಗ್ಯಾಂಗ್ನ ಪ್ರಮುಖರು. ನೋಡಿ, ಅಮಾನವೀಯ ಕೃತ್ಯ. ಸ್ವತಂತ್ರ ಭಾರತದಲ್ಲಿ, ಪ್ರಜಾಪ್ರಭುತ್ವ ದೇಶದಲ್ಲಿ ನಮ್ಮ ದೇಶ ಸಂವಿಧಾನದ ಅಡಿಯಲ್ಲಿ ನಡಿಬೇಕು. ಆದ್ರೆ ಇಂಥ ಘಟನೆ ಇಡೀ ಮನುಕುಲವನ್ನ ತಲೆ ಮನುಕುಲ ತಲೆ ಕೆಳಗೆ ಮಾಡುವ ರೀತಿ ಮಾಡ್ತಾ ಇದೆ. ಯಾಕಂದ್ರೆ ಈ ದೇಶದಲ್ಲಿ ಸಂವಿಧಾನವಿದೆ, ನಮ್ಮ ದೇಶ ಗಣತಂತ್ರ ದೇಶ, ಪ್ರಜಾಪ್ರಭುತ್ವ ದೇಶ. ಈ ಒಂದು ಸ್ವತಂತ್ರ ಭಾರತದಲ್ಲಿ ಇಂತಹ ಘಟನೆ ನಡೆಯುತ್ತಂದ್ರೆ ನಿಜಕ್ಕೂ ಸರ್ಕಾರಗಳು ಮತ್ತು ಎಲ್ಲ ಸಾಮಾನ್ಯ ನಾಗರಿಕರು ತಲೆ ತಗ್ಗಿಸಬೇಕಾದಂತ ವಿಷಯ. ಅದು ಸಂಬಂಧ, ಅವರ ವೈಯಕ್ತಿಕ ಸಂಬಂಧ, ಅದ್ರ ಬಗ್ಗೆ ಚರ್ಚೆ ಬೇಡ. ಆದ್ರೆ ನಡೆದಂತ ಘಟನೆ ಮಾತ್ರ ಎಲ್ಲರೂ ಖಂಡಿಸಲೇಬೇಕು. ಯಾಕಂದ್ರೆ ಒಂದು ಹೆಣ್ಣನ್ನ ಅರೆನಗ್ನ ಮಾಡಿ ತಲೆ ಬೋಳಿಸಿ ಸುಣ್ಣ ಹಚ್ಚುತ್ತಾರ ಅಂದ್ರೆ ಇದು ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ? ಇಲ್ಲಿ ನಾವು ಸಮಾಜ, ಈ ಸಮಾಜ ಸಂವಿಧಾನದ ಅಡಿಯಲ್ಲಿ ನಡಿಬೇಕು. ಅದು ಯಾರೇ ಇದ್ರೂ ಕೂಡ ಕಠಿಣಾತೀತ ಕಠಿಣ ಶಿಕ್ಷೆ ಆಗ್ಬೇಕು. ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸಾವೂರ್ ಗ್ರಾಮದಲ್ಲಿ ಮೃತಪಟ್ಟ ಮಂಗವಂದರ ಅಂತ್ಯಕ್ರಿಯೆಯನ್ನ ಗ್ರಾಮಸ್ಥರೆಲ್ಲರೂ ಸೇರಿ ಶ್ರದ್ಧಾ ಭಕ್ತಿಯಿಂದ ಅಂತ್ಯಕ್ರಿಯೆಯನ್ನ ನಡೆಸಿದ್ದಾರೆ. ಇಂದು ಮಂಗವಂದನ್ನ ಮೃತಪಟ್ಟಿದ್ದನ್ನ ಅರಿತಂತ ಗ್ರಾಮದ ಹನುಮಾನ ಭಕ್ತರು ಮಂಗನ ಮೃತದೇಹಕ್ಕೆ ಸ್ನಾನವನ್ನ ಮಾಡಿಸಿ ಹೊಸ ಬಟ್ಟೆ ಹಾಕಿಸಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ನಂತರ ವಾದ್ಯ ಮೇಳದೊಂದಿಗೆ ಗ್ರಾಮಸ್ಥರೆಲ್ಲರೂ ಸೇರಿ ಮೃತಪಟ್ಟ ಮಂಗದ ಮೆರವಣಿಗೆಯನ್ನ ಮಾಡಿದ್ದಾರೆ. ಇನ್ನು ಮೆರವಣಿಗೆಯ ಸಂದರ್ಭದಲ್ಲಿ ಕೇಸರಿ ಧ್ವಜಗಳು ರಾರಾಜಿಸಿದ್ವು. ಗ್ರಾಮದ ಆಂಜನೇಯ ದೇಗುಲದ ಮುಂಭಾಗದ ಜಾಗದಲ್ಲಿ ವಿಧಿ ವಿಧಾನದಂತೆ ಪೂಜೆ ನೆರವೇರಿಸಿ ಅಂತ್ಯಕ್ರಿಯೆಯನ್ನ ಮಾಡಿದ್ರು. ಮಂಗದ ಅಂತ್ಯಕ್ರಿಯೆಯಲ್ಲಿ ಗ್ರಾಮಸ್ಥರೆಲ್ಲರೂ ಭಾಗಿಯಾಗಿದ್ರು. ಇನ್ನು ಗ್ರಾಮೀಣ ಭಾಗದಲ್ಲಿ ಮಾನವೀಯತೆಯನ್ನ ಮರೆಯಾಗಿಲ್ಲ ಎಂಬುದು ಮಂಗನ ಅಂತ್ಯಕ್ರಿಯೆಯು ಕೂಡ ಸಾಕ್ಷೀಕರಿಸಿತ್ತು.
ವಿಡಿಯೋ ಕಾಲ್ ಯಾರಿಗೆ ಮಾಡ್ತೀನಿ ನಡೀತೈತೆ.
ಎಸ್ಸೆನು ಕರ್ನಾಟಕದ ಮತ್ತೊಬ್ಬ ಪ್ರಭಾವಿ ಒಕ್ಕಲಿಗ ನಾಯಕ ಹಾಗೂ ಕೃಷಿ ಸಚಿವ ಚಲುವರಾಯ ಸ್ವಾಮಿಯವರ ಪುತ್ರ ಸಚಿನ್ ರಾಜಕೀಯಕ್ಕೆ ಅಧಿಕೃತ ಎಂಟ್ರಿ ಕೊಡಲು ಸಜ್ಜಾಗಿದ್ದಾರೆ. ಸಹಕಾರಿ ಕ್ಷೇತ್ರದ ಮೂಲಕ ತಮ್ಮ ರಾಜಕೀಯದ ಪ್ರಯಾಣವನ್ನ ಆರಂಭಿಸಲು ಸಚಿನ್ ತಯಾರಾಗಿದ್ದು, ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಂದ್ರೆ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸಲು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಈ ಮೂಲಕ ಮಗನಿಗೆ ರಾಜಕೀಯ ಭವಿಷ್ಯವನ್ನ ಕಟ್ಟಿಕೊಡಲು ಸಚಿವ ಚಲುವರಾಯಸ್ವಾಮಿಯವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ನೇರವಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಸೋಲು ಕಂಡ ಅನುಭವದಿಂದ ಪಾಠ ಕಲಿತಂತ ಚಲುವರಾಯಸ್ವಾಮಿ ಸ್ಥಳೀಯ ರಾಜಕೀಯದಿಂದಲೇ ಮಗನಿಗೆ ಪಾಠ ಹೇಳಿಕೊಡಲು ಮುಂದಾಗಿದ್ದಾರೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಈಗಾಗಲೇ ಸಚಿನ್ ನಾಗಮಂಗಲ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ತಾಲೂಕು ಮಟ್ಟದಿಂದ ಜಿಲ್ಲಾ ಸಹಕಾರಿ ರಾಜಕೀಯದತ್ತ ಇದೀಗ ಪದಾರ್ಪಣೆ ಮಾಡಿದ್ದಾರೆ. ಬಿಹಾರದ ಸಿವಾನ್ನಲ್ಲಿ ನಡೆದಂತಹ ಚುನಾವಣಾ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದ ಕೇಂದ್ರ ಸಚಿವ ಅಮಿತ್ ಶಾ, ಬಿಹಾರದ ಮತದಾರರು ದರಡೆಕೋರರ ರಾಜಕಾರಣಿ ಮೊಹಮ್ಮದ್ ಶಹಬುದ್ದೀನ್ ಅವರ ಸಿದ್ಧಾಂತವನ್ನ ಸೋಲಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಬಿಹಾರದ ವಿರೋಧ ಪಕ್ಷ ಇಂಡಿಯಾ ಬಣವು ಸಂಪೂರ್ಣವಾಗಿ ಛಿದ್ರಗೊಂಡಿದೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿದ್ದಾರೆ. ಇಪ್ಪತ್ತು ವರ್ಷಗಳ ಕಾಲ ಸುಮಾರು ಎಪ್ಪತ್ತೈದು ಪ್ರಕರಣಗಳು, ಎರಡು ಜೈಲು ಶಿಕ್ಷೆಗಳು, ತ್ರಿವಳಿ ಕೊಲೆಗಳು, ಎಸ್ ಪಿ ಮೇಲೆ ಹಲ್ಲೆ ನಡೆಸಿದ ಶಹಬುದ್ದೀನ್ ಬಿಸಿನೆಸ್ ಮಾಲೀಕರ ಪುತ್ರರು ಚರ್ಮ ಸುಲಿಯುವವರೆಗೂ ಆಸಿಡ್ನಿಂದ ಸ್ನಾನ ಮಾಡಿಸಿದ್ದ ಸಿವಾನನ ಧೈರ್ಯಶಾಲಿ ಜನರು ಶಹಬುದ್ದೀನ್ ಮುಂದೆ ಎಲ್ರಿಗೂ ಎಂದಿಗೂ ಶರಣಾಗಲಿಲ್ಲ. ಅವನ ಮಗನಿಗೂ ಕೂಡ ರಘುನಾಥಪುರದಿಂದ ಲಾಲು ಪ್ರಸಾದ್ ಯಾದವ್ ಅವರೇ ಟಿಕೆಟ್ ಅನ್ನು ನೀಡಿದ್ದಾರೆ. ಈಗ ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿ ಅವರ ಆಳ್ವಿಕೆಯಲ್ಲಿ ನೂರು ಶಹಬುದ್ದೀನ್ ಬಂದರೂ ಕೂಡ ಯಾರು ನಿಮಗೆ ಯಾವುದೇ ಹಾನಿ ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಮಹಾರಾಷ್ಟ್ರದ ಸತಾರ್ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯ ವೈದ್ಯೆಯೊಬ್ಬರು ಗುರುವಾರ ರಾತ್ರಿ ಹೋಟೆಲ್ ಕೋಣೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಳೆದ ಐದು ತಿಂಗಳಿಂದ ಪೊಲೀಸ್ ಅಧಿಕಾರಿಯೊಬ್ಬರು ತನ್ನ ಮೇಲೆ ಅತ್ಯಾಚಾರ ಮತ್ತು ಲೈಂಗಿಕ ಕಿರುಕುಳ ನೀಡುತ್ತಿದ್ದಾರೆ ಅಂತ ಆರೋಪಿಸಿ ಅವರು ಅಂಗೈಯಲ್ಲಿ ಬರೆದಿದ್ದಾರೆ. ಅಂಗೈಯಲ್ಲಿ ಬರೆದಿರುವಂತಹ ಸೂಸೈಡ್ ನೋಟ್ನಲ್ಲಿ ಪೊಲೀಸ್ ಅಧಿಕಾರಿ ಗೋಪಾಲ್ ಬದನೆ ಐದು ತಿಂಗಳುಗಳಲ್ಲಿ ನನ್ನ ಮೇಲೆ ಹಲವು ಬಾರಿ ಅತ್ಯಾಚಾರವನ್ನು ಎಸಗಿದ್ದಾರೆ ಅಂತ ಆಕೆ ಬರೆದಿದ್ದಾರೆ. ಇನ್ನು ತನ್ನ ಮನೆಯ ಮಾಲೀಕರಾಗಿದ್ದ ಪ್ರಶಾಂತ್ ಬಂಕರ್ ಕೂಡ ತನಗೆ ಮಾನಸಿಕ ಕಿರುಕುಳ ನೀಡಿದ್ದಾರೆ ಅಂತ ಆಕೆ ಆರೋಪಿಸಿದ್ದಾರೆ. ಇಪ್ಪತ್ತೆಂಟು ವರ್ಷದ ವೈದ್ಯೆ ಬೀಡ್ ಜಿಲ್ಲೆಯವರಾಗಿದ್ದು ಫಾಲ್ಟನ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಉದ್ಯೋಗದಲ್ಲಿದ್ದರು. ಈ ಘಟನೆ ಬೆಳಕಿಗೆ ಬಂದ ನಂತರ ಪೊಲೀಸರು ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ದಾರೆ. ಈ ಆ ವೈದ್ಯರ ಕೈಯಲ್ಲಿ ಬರೆದಿದ್ದಂತಹ ಸುಸೈಡ್ ನೋಟನ್ನ ವಿಧಿ ವಿಜ್ಞಾನ ವಿಶ್ಲೇಷಣೆ ಪ್ರಾರಂಭಿಸಿದ್ದಾರೆ. ಆರೋಪಿ ಪೊಲೀಸ್ ಅಧಿಕಾರಿಯನ್ನ ಅಮಾನತುಗೊಳಿಸಲಾಗಿದೆ ಮತ್ತು ವಶಕ್ಕೂ ಕೂಡ ಪಡೆಯಲಾಗಿದೆ. ಇವಾಗಿದ್ದು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗ್ತೀನಿ ಮಧ್ಯಾಹ್ನ ನ್ಯೂಸ್ ಬುಲೆಟಿನ್ ಅಲ್ಲಿ.